ಉಂಗುರ ಬದಲಾಯಿಸಿದ ಮಾತ್ರಕ್ಕೆ ನನ್ನ ಜೀವನ ಬದಲಾಗುತ್ತಾ? ನನ್ನ ಹಣೆ ಬರದಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು. ಮತ್ತೆ ಅಪ್ಪನಿಗೂ ನಿನಗೂ ನೋವು ಕೊಡೋದು ಬೇಡ. ಉಂಗುರ ಬದಲಾಯಿಸ್ತೇನೆ. ಇದೆಲ್ಲ ಜೆಂಟ್ಸ್ ಉಂಗ್ರನಾ?
ಹಾ ಮೇಡಮ್.
ಕಂದ, ಇದರಲ್ಲಿ ಯಾವ್ದು ಚೆನ್ನಾಗಿದೆ ಸೆಲೆಕ್ಟ್ ಮಾಡು.
ಅಪ್ಪ, ನನಗಿದೆಲ್ಲ ಗೊತ್ತಾಗಲ್ಲ. ಇದು ಅಪ್ಪಿ ಮತ್ತೆ ಅಮ್ಮನ ಡಿಪಾರ್ಟ್ಮೆಂಟ್. ನೀವೇ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಅಂತ ನೀವೇ ಸೆಲೆಕ್ಟ್ ಮಾಡಿ.
ಸರಿ ಹೋಯ್ತು, ಒಳ್ಳೆ ಹುಡುಗಿ ನೀನು. ಇದು ನೋಡು, ಇದು ಚೆನ್ನಾಗಿದೆ ಅಲ್ವಾ? ಇದು ಗೌತಮ್ ಗೋಪತ್ತೆ.
ಇದೆಲ್ಲ ಲೇಟೆಸ್ಟ್ ಉಂಗುರನೇ ಮೇಡಮ್, ನೋಡಿ.
ಅಪ್ಪ, ಲೇಟೆಸ್ಟ್ ಡಿಸೈನ್ ಬಿಡಿ, ರೇಟ್ ಎಷ್ಟು ಅಂತ ಕೇಳಿ. ನಮ್ಮ ಬಜೆಟ್ ಮೀರಬಾರ್ದು.
ಅಯ್ಯೋ, ರೇಟ್ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ, ನೀನ್ ಸುಮ್ಮನೆ ನೋಡು. ಓ, ನಿಮ್ಮಮ್ಮ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಹಲೋ, ಓ ನೆಟ್ವರ್ಕ್ ಪ್ರಾಬ್ಲಮ್, ನಾನು ಮಾತಾಡ್ತಾ ಇರ್ತೀನಿ, ನೀನ್ ಸೆಲೆಕ್ಟ್ ಮಾಡು. ಹಲೋ.
Thank you madam. ಅದು ನೋಡಿ ಮೇಡಮ್.
ಹಾ ಗೌತಮ್, ಈ ಉಂಗುರಗಳಲ್ಲಿ ಯಾವ್ ಚೆನ್ನಾಗಿದೆ ಅಂತ ನೋಡಿ ಹೇಳು.
ಏನಮ್ಮ?
ಭೂಮಿಕಾಗೆ ಎಂಗೇಜ್ಮೆಂಟ್ ರಿಂಗ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ, ನೀವೇ ಸೆಲೆಕ್ಟ್ ಮಾಡಿ, ನನ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಲ್ಲ.
ಗೌತಮ್, ಇದ್ ನೋಡು, ಅದಕ್ಕಿಂತ ಚೆನ್ನಾಗಿದೆ ಇದು.
ಹಾಗಿದ್ರೆ ಅದೇ ಇರ್ಲಿ ಬಿಡಿ,
ಇದು ನೋಡು, ಇನ್ನೂ ಸೂಪರ್ ಆಗಿದೆ.
ಅದು ಇರ್ಲಿ ಬಿಡಿ.
ಗೆಳೆಯ, ಲೇ, ಒಂದ್ಸಲ ಹೋಗಿ ನೋಡು. ಇದು ಬರೀ ಭೂಮಿಕಾ ಎಂಗೇಜ್ಮೆಂಟ್ ಅಷ್ಟೇ ಅಲ್ಲ, ನಿನ್ನ ಎಂಗೇಜ್ಮೆಂಟ್ ಕೂಡ. ಹೋಗಿ ಸೆಲೆಕ್ಟ್ ಮಾಡು. ಭೂಮಿಕೆಗೆ ಯಾವ ರಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ ಹೋಗಿ ಸೆಲೆಕ್ಟ್ ಮಾಡು.
ಗೌತಮ್, ಇದ್ ನೋಡು, ಎಲ್ಲದಕ್ಕಿಂತ ಚೆನ್ನಾಗಿದೆ.
ಆಮ, ಚೆನ್ನಾಗಿದೆ. ಭೂಮಿಕಾ ಬೆರಳಿಗೆ ಸ್ವಲ್ಪ ದೊಡ್ಡದಾಗ್ಬೋದು. ಚಿಕ್ಕದು ಯಾವ್ದಾದ್ರು ಇದೆ ನೋಡಿ.
ಆಯ್ತು.
ದೂರದಿಂದನೇ ಸೈಜ್ ಗೊತ್ತಾಗ್ಬಿಡುತ್ತೆ ತಮ್ಗೆ.
ಏನ್ ಕರ್ಮ. ಇದು ನೋಡಿ, ಚೆನ್ನಾಗಿದೆ.
ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಸಿಗುತ್ತಾ?
ಇದೆ ಮೇಡಮ್, ಖಂಡಿತ ಇದೆ, ಕೊಡ್ತೀನಿ. ತಗೊಳ್ಳಿ ಮೇಡಮ್.
ಇದಕ್ಕಿಂತ ಸ್ವಲ್ಪ ದೊಡ್ಡದು?
ಇದಕ್ಕಿಂತ ದೊಡ್ಡದು ಬೇಕಾ ಮೇಡಮ್?
ಹಾ, ನಂದು 6 ಆದ್ರೆ ಅವ್ರದ್ದು 26 ಆಗ್ಬಹುದು.
ಓಕೆ ಮೇಡಮ್, ಒಂದು ನಿಮಿಷ.
ಇದು ಪರ್ಫೆಕ್ಟ್ ಆಗಿರುತ್ತೆ. ಎಷ್ಟಾಗುತ್ತೆ?
ಬಿಲ್ ಮಾಡಿಸಿ ಹೇಳ್ತೀನಿ ಮೇಡಮ್ ಎಷ್ಟು ಅಂತ.
ಒಂದ್ ನಿಮಿಷ, ನಮ್ ಹಳೆ ಉಂಗ್ರ ಇದು.
ಎಕ್ಸ್ಚೇಂಜಾ?
ಹಾ.
ಆಯ್ತಾಯ್ತು, ಸರಿ ಆಯ್ತು.